ಸರ್ ನಮಸ್ಕಾರ, ನನ್ನ ಹೆಸರು ವಿಜಯನಗರ ಮಂಜುನಾಥ್, ಕೊಂಡರಾಜನಹಳ್ಳಿ ಮಾಜಿ ಪಂಚಾಯತಿ ಅಧ್ಯಕ್ಷರು. ಈ ಒಂದು ರಸ್ತೆ ಇವತ್ತು ಗುದ್ಲಿ ಪೂಜೆ ಆಯಿತು, ಒಂದು ಕೋಟಿ ಎಪ್ಪತ್ತೈದು ಲಕ್ಷ. ಇದು ನಮ್ಮ ವಿಜಯನಗರದ ಎಲ್ಲ ಜನರ ಒಂದು ಕನಸು, ನಲವತ್ತು ವರ್ಷದ ಒಂದು ಕನಸು. ಏಕೆಂದರೆ ನಲವತ್ತು ವರ್ಷದಿಂದ ಈ ರಸ್ತೆ ಸರಿಯಾದ ರೀತಿಯಲ್ಲಿ ಓಡಾಡೋಕ್ಕೆ ಅನಾನುಕೂಲವಾಗಿತ್ತು. ಮಳೆ ಬಂದರೆ ಇಡೀ ಮಾರ್ಕೆಟ್ ನೀರೆಲ್ಲ ನಮ್ಮ ಏರಿಯಾದಲ್ಲಿ ತೋಟಗಳಿಗೆ ಬೆಳೆ ಹಾನಿ ಆಗ್ತಾಯಿತ್ತು. ಸುಮಾರು ಒಂದು ಮೂರು ವರ್ಷಗಳಿಂದ ಈ ಒಂದು ಪ್ರಯತ್ನದಿಂದ ನಮ್ಮ ಜನಪ್ರಿಯ ಶಾಸಕರಾದಂಥ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಕೊತ್ತೂರು ಮಂಜಣ್ಣ ಅವರು ಹಾಗೂ ಎಮ್ ಎಲ್ ಸಿ ಅನಿಲ್ ಅಣ್ಣ ಅವರು ಹಾಗೂ ನಮ್ಮ ನಜೀರ್ ಅಹಮದ್ ಸರ್ ಅವರು, ನಮ್ಮ ಬೈರತಿ ಸುರೇಶ್ ಅಣ್ಣವರು, ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಇವರೆಲ್ಲರ ಒಂದು ಒಂದು ಇದರ ಮೇಲೆ ಸರಿಯಾದ ರೀತಿಯಲ್ಲಿ ಮ ಅವರ ಒಂದು ಮಾಹಿತಿ ತಗೊಂಡು ಈ ಥರ ರಸ್ತೆ ಈ ಥರ ತುಂಬ ಹದಗೆಟ್ಟಿದೆ ಅಂಥೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರೊಂದು ಈ ಒಂದು ಜನರ ಸಮಸ್ಯೆಯನ್ನು ಪರಿಹರಿಸ್ತೀವಿ ಅಂತ ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟಿದ್ದರು ನಮ್ಮ ಕೊತ್ತೂರು ಮಂಜಣ್ಣ ಅವರು. ಆ ಮಾತು ಪ್ರಕಾರ ಇವತ್ತು ಈ ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ರಸ್ತೆ ಮತ್ತು ಮೋರಿ ಎರಡೂ ಮಾಡಿಕೊಡ್ತೀವಿ ಅಂತ ಹೇಳಿದರೆ ಈಗ ಕೆಲಸ ಕೂಡ ಶುರು ಆಗಿದೆ. ಇವತ್ತು ಇವತ್ತು ಗುದ್ದಲಿ ಪೂಜೆ ಆಯಿತು. ಅದರಿಂದ ಈ ಒಂದು ರಸ್ತೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಲ್ಲ ಸಿಟಿ ಹೋಗೋದಕ್ಕೆ, ಕೋಲಾರ ಹೋಗೋದಕ್ಕೆ ಎಲ್ಲರಿಗೂ, ಮಕ್ಕಳಿಗೆ ಮರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಈ ರಸ್ತೆ ಇದು ವಿಜಯನಗರ ಮಾಲೂರು ಮುಖ್ಯ ರಸ್ತೆಯಿಂದ ಪವನ್ ಕಾಲೇಜ್ ಇದೆ, ಆ ಎನ್ ಎಸ್ ಸೆವೆನ್ಗೆ ಟಚ್ ಆಗ್ತದೆ. ಅದರಿಂದ ಮಾಡಿದ್ವಿ ಇದನ್ನು. ಈ ರಸ್ತೆ ಒಂದು ತುಂಬ ದಿನಗಳಿಂದ ಪೆಂಡಿಂಗ್ ಇತ್ತಿದ್ದು, ತುಂಬ ಹೋರಾಟನೂ ಮಾಡಿದ್ವಿ ಈ ರಸ್ತೆ ಒಂದು ಇದರಲ್ಲೇ ಆಗಲೇಬೇಕಂತ ಹೇಳ್ಬಿಟ್ಟು ಅನಿಲ್ ಅಣ್ಣನಿಗೆ ಮತ್ತು ಕೊತ್ತೂರು ಮಂಜಣ್ಣ ಅವ್ರಿಗೆ ತುಂಬ ಒತ್ತಾಯ ಮಾಡಿದ್ವಿ. ಕೊನೆಗೆ ನಮ್ಮ ಇದು ಹೋಗೊಟ್ಟು, ನಮ್ಮ ಎಲ್ಲ ನಾಯಕರ ಒಗ್ಗಟ್ಟು ನಮ್ಮ ಕಷ್ಟವನ್ನು ನೀಗಿಸಿ ರೋಡನ್ನು ಮಾಡಿಕೊಟ್ಟಿದ್ದಾರೆ. ಸಿ ಸಿ ರೋಡೆ ಪ್ಲಸ್ ಆಮೇಲೆ ತಾರ್ ರಸ್ತೆ ಎರಡೂ ಸೇರಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಮಾಡಿದ್ದಾರೆ. ನಮ್ಮ ವಿಜಯನಗರ ಪರವಾಗಿ ಹಾಗೂ ನಮ್ಮ ಕೊಂಡರಾಜನಹಳ್ಳಿ ಸದಸ್ಯರ ಪರವಾಗಿ, ನಮ್ಮ ಅಧ್ಯಕ್ಷರ ಪರವಾಗಿ, ಎಲ್ಲರ ಪರವಾಗಿ ನಾನು ನಮ್ಮ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಅವರಿಗೆ ಹಾಗೂ ನಮ್ಮ ಅನಿಲ್ ಅಣ್ಣ ಅವ್ರಿಗೆ ಹಾಗೂ ನಮ್ಮ ನಜೀರ್ ಅಹಮದ್ ಅಣ್ಣ ಸಾರ್ ಅವ್ರಿಗೆ ಹಾಗೂ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣ ಅವರಿಗೆ ಎಲ್ಲರಿಗೂ ನನ್ನ ವಿಜಯನಗರದ ಪರವಾಗಿ, ಸದ್ಯ ಜನರ ಪರವಾಗಿ ನಾನು ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋಕ್ಕೆ ನಾನು ಒಂದು ಹೇಳ್ತಾ ಇದ್ದೀನಿ.